ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಒಳಮೀಸಲಾತಿ ಸುಪ್ರೀಂ ಕೋರ್ಟ್ ಅಸ್ತು, ಅಂಬೇಡ್ಕರ್ ಕಂಡ ಕನಸು ನನಸು, ಶಾಸಕ ಜನಾರ್ದನ್ ರೆಡ್ಡಿ. ಗಂಗಾವತಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಸದಾಶಿವ ಆಯೋಗ ವರದಿಯನ್ನ ಸುಪ್ರೀಂ ಕೋರ್ಟ್ ಮಾನ್ಯತಾ ಮಾಡುವುದರ ಮೂಲಕ ತೀರ್ಪು ನೀಡಿರುವುದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಂಡ ಕನಸು ನನಸಾಗಿದೆ ಎಂದು ಶಾಸಕ ಜನಾರ್ದನ್ ರೆಡ್ಡಿ ಹೇಳಿದರು. ಅವರು ನ್ಯಾಯಾಲಯದ ಆವರಣದ ಮುಂದೆ ದಲಿತ ಪರ ಸಂಘಟನೆಗಳು ಹಾಗೂ ಇತರೆ ಒಳಪಂಗಡಗಳ ಸಮಾಜ ಬಾಂಧವರು ಆಯೋಜಿಸಿದ ವಿಜಯೋತ್ಸವ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿದರು. ಒಳ ಮೀಸಲಾತಿ ಇದು ಸಾಮಾಜಿಕ ನ್ಯಾಯ ಕಲ್ಪಿಸಿದಂತಾಗುತ್ತದೆ. ಶಿಕ್ಷಣ, ಉದ್ಯೋಗ, ರಾಜಕೀಯ ಸೇರಿದಂತೆ ಇತರೆ ಕ್ಷೇತ್ರದಲ್ಲಿ ಒಳ ಮೀಸಲಾತಿ ಜಾರಿಯಿಂದ ಹಲವು ಸೌಲಭ್ಯಗಳು ದೊರೆಯುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಬಿ ಶ್ರೀರಾಮುಲು ಮಾತನಾಡಿ, ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿಗೆ ತರಬೇಕೆಂದು ಈ ಹಿಂದೆ ತಮ್ಮ ಸರ್ಕಾರ ಇದ್ದಾಗ ವಿರೋಧ ಪಕ್ಷದವರು ಪ್ರತಿಕ್ರಿಯೆಯಲಿಲ್ಲ.
ವಿಚಾರದಲ್ಲಿ ಬಹುದಿನಗಳಿಂದ ಎಲ್ಲ ಸಹೋದರರ ಹೋರಾಟದಿಂದ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಎಲ್ಲ ತಮ್ಮ ಸಮುದಾಯಗಳಿಗೆ ಇವತ್ತು ನ್ಯಾಯ ಒದಗಿಸಿರುವಂತ ಒಂದು ಈ ಶುಭ ಸಂದರ್ಭದಲ್ಲಿ ಒಂದು ಕೋಇನ್ಸಿಡೆನ್ಸ್ ಅಂದ್ರೆ ಶ್ರೀರಾಮುಲು ಅವರು ಕೂಡ ಇವತ್ತು ಚಿಕ್ಕಂದಿನಿಂದ ಕೂಡ ಬಡವರಲ್ಲಿ ದೇವರನ್ನ ಕಂಡಿರುವಂತ ಶ್ರೀರಾಮುಲು ಅವರು ಇವತ್ತು ದೀನ ದಲಿತರ ಶೋಷಿತರ ಪರವಾಗಿ, ಹಿಂದುಳಿದ ವರ್ಗಗಳ ಪರವಾಗಿ ಇಡೀ ಜೀವನ ಪರ್ಯಂತ ಹೋರಾಟ ಮಾಡ್ತಾ ಬಂದ ಶ್ರೀರಾಮುಲು ಅವರು ಇವತ್ತು ನೆರೆ ಹಾವಳಿ ವಿಚಾರದಲ್ಲಿ ನಾವೆಲ್ಲರೂ ಇಲ್ಲಿಗೆ ಬಂದಿದ್ದು. ಆದ್ರೆ ಇವತ್ತು ಒಂದು ಬಹಳಷ್ಟು ಒಂದು ಒಳ್ಳೆ ಶುಭ ಸೂಚನೆ ಅನ್ನುವಂಥ ರೀತಿಯಲ್ಲಿ ಒಳ್ಳೆ ವಿಚಾರವನ್ನು ನಾವು ಕೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಒಂದು ಸಮಾನವಾದ ಒಂದು ಬಾಳನ್ನು ನೀಡಬೇಕು, ಸಮಾನ ಹಕ್ಕನ್ನು ಕೊಡ್ಬೇಕಂತ ಹೇಳಿ ಅವ್ರೇನ್ ಕನಸಿತ್ತು, ಆ ಕನಸು ಇವತ್ತು ನಮ್ಮ ಭಾರತದಲ್ಲಿ ನನಸಾಗಿರೋದಕ್ಕೆ ನಾವೆಲ್ಲರೂ ಕೂಡ ಸಂತೋಷ ಪಡುವಂತ ಒಂದು ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ಹೆಚ್ಚಾಗಿ ಮಾತಾಡೋದಕ್ಕಿಂತ ಕೂಡ ತಮ್ಮೆಲ್ರಿಗೂ ಇವತ್ತು ಬಹಳ ಒಳ್ಳೆ ದಿನಗಳು ಬಂದಿದೆ. ಭವಿಷ್ಯದಲ್ಲಿ ಇನ್ನೂ ಒಳ್ಳೇದಾಗುತ್ತೆ. ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಎಲ್ಲ ಒಂದು ರೀತಿಯಲ್ಲೂ ಕೂಡ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಇನ್ನೂ ಭಗವಂತ ತಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡಿ ನಾನು ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಕನಸನ್ನು ಕಂಡಿದ್ರು, ಅವರು ಸಂವಿಧಾನವನ್ನು ಬರೆಯುವಂತ ಸಂದರ್ಭದಲ್ಲಿ ಯಾವ ಯಾವ ಜಾತಿಗಳು ಜನಸಂಖ್ಯೆಯ ಆಧಾರದ ಮೇಲೆ ಪ್ರತಿಯೊಬ್ಬರು ಕೂಡ ನ್ಯಾಯ ಸಿಗಬೇಕು ಅನ್ನೋಂಥ ಕಾರಣದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದ್ರು. ಸಂವಿಧಾನವನ್ನು ಬರೆದ ನಂತರ ಎಷ್ಟೋ ಸರ್ಕಾರಗಳು ಬಂದು ಎಷ್ಟೋ ಸರ್ಕಾರಗಳು ಓದುವಾಗ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಯಾವ ರೀತಿಯಲ್ಲಿ ಭಗವದ್ಗೀತೆಗೆ ಗೌರವವನ್ನು ಕೊಡ್ತೀವೋ, ಯಾವ ರೀತಿಯಲ್ಲಿ ರಾಮಾಯಣಕ್ಕೆ ಯಾವ ರೀತಿಯಲ್ಲಿ ಗೌರವವನ್ನು ಕೊಡ್ತೀವೋ, ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು, ಸನ್ಮಾನ್ಯ ಯಡಿಯೂರಪ್ಪನವರು, ಅದೇ ರೀತಿಯಲ್ಲಿ ಕೂಡ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಾವತ್ತು ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಕೂಡ ಅದೇ ರೀತಿಯಲ್ಲಿ ಗೌರವವನ್ನು ಕೊಡುವಂತ ಕೆಲಸ ಮಾಡಿದೆ. ಬಹುಶಃ ನಾನು ರಾಜಕೀಯವಾಗಿ ಭಾಷಣ ಮಾಡಕ್ ಹೋಗಲ್ಲ, ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರಾಗಿರ್ಬೋದು, ಪರಣ್ಣ ಮನೋಳಿ ಅವರಾಗಿರ್ಬೋದು, ಇವತ್ತು ನಮ್ಮ ಸರ್ಕಾರ ಇರುವಂತ ಟೈಮಲ್ಲಿ ಒಳ ಮೀಸಲಾತಿಯನ್ನು ಜಾರಿ ತರುವಂತ ಕೆಲಸ ನಾವು ಮಾಡಿದ್ವಿ. ಅವತ್ತು ಮಾಡಿದಂತ ಸಂದರ್ಭದಲ್ಲಿ ಅನೇಕ ಮಂದಿ ಟೀಕೆಗಳು, ಟಿಪ್ಪಣಿಗಳು ಮಾಡಿದ್ರು. ಆದ್ರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಈ ರೀತಿ ಒಳ ಮೀಸಲಾತಿ ಮಾಡೋದ್ರಿಂದ ಸುಮಾರಾಗಿ 3 ದಶಕಗಳಿಂದ ಅನೇಕ ಮಂದಿ ದಲಿತರು ಹೋರಾಟವನ್ನು ಮಾಡ್ತಾ ಇದ್ದಾರ. ಒಂದ್ ರೀತಿ ನಮಗೆ ಭೂಮಿ ಬೇಕು, ನಮಗೆ ವಾಕ್ ಸ್ವತಂತ್ರ ಬೇಕು ಅನ್ನೋಂಥ ಕಾರಣದಿಂದ ಅನೇಕ ಹೋರಾಟಗಳನ್ನ ಮಾಡ್ಕೊಂಡ್ ಬರ್ತಿದ್ರು ಕೂಡ ಯಾವುದೇ ಹೋರಾಟಗಳಿಗೆ ಹೋಗ್ಲಾಗ್ಲಿ ಅವರೆಲ್ಲರೂ ಕೂಡ ಬೆಂಗಳೂರಿಗೆ ಹೋಗೋದು, ಪೊಲೀಸರ ಹತ್ರ ಒಡಿಯುಳ್ತಿರೋದು, ಪುನಃ ಹೋರಾಟದಿಂದ ವಾಪಸ್ ಬರೋದೇ ಆಗ್ತಿತ್ತಾಗ್ಲಿ ಯಾರು ಕೂಡ ಹೋರಾಟಕ್ಕೆ ಶಕ್ತಿ ತುಂಬುವಂತ ಕೆಲಸ ಆಗ್ಲಿಲ್ಲ. ಅವತ್ತಿನ ಸಂದರ್ಭದಲ್ಲಿ ನಾನೇ ಕ್ಯಾಬಿನೆಟ್ ದಲ್ಲಿದ್ದೆ. ಅವತ್ತಿನ ಸಂದರ್ಭದಲ್ಲಿ ಸರ್ಕಾರ ಒಂದೇ ತೀರ್ಮಾನ ತಗೊಂಡು ಒಳ ಮೀಸಲಾತಿಯನ್ನು ತಂದಂತ ಟೈಮಲ್ಲಿ ಜನರಿಗೆ ಮುಟ್ಸೋಕಂತ ಆಗ್ಲಿಲ್ಲ, ಅದು ಬೇರೆ ಮಾತು. ಆದ್ರೆ ಎಲ್ಲೋ ಒಂದು ಕಡೆ ಇದು ಮಾಡಿರೋದೇ ತಪ್ಪನಂತ ಒಂದು ಕೆಲವು ಮಂದಿ ಬುದ್ಧಿಜೀವಿಗಳು ಹೇಳಿದ್ರು.
ಸತ್ಯವನ್ನು ಮುಚ್ಚಿಡಕ್ ಆಗಲ್ಲ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನೇಕ ವರ್ಷಗಳ ಕಾಲ, ಸುದೀರ್ಘ ಕಾಲ ಅವ್ರ ಜೀವನವನ್ನೇ ಮುಡುಪಾಗಿಟ್ಟು ಈ ಸಂವಿಧಾನ ಇವತ್ತು ಈ ಸಮುದಾಯಗಳಿಗೆ, ಕೆಳ ಸಮುದಾಯಗಳಿಗೆ ಅನುಕೂಲ ಆಗಬೇಕು ಅನ್ನೋ ಕಾರಣದಿಂದ ಅವ್ರ ಜೀವನವನ್ನೇ ಹೋರಾಟವನ್ನು ರೀತಿಯಲ್ಲಿ ನಮ್ಗೆಲ್ಲರಿಗೂ ತ್ಯಾಗವನ್ನು ಮಾಡಿದ್ರು. ಅದಕ್ಕೋಸ್ಕರವಾಗಿ ಇವತ್ತು ಅನೇಕ ಇವತ್ತು ಕೋರ್ಟ್ಗಳಲ್ಲಿ ಇವತ್ತು ಅನೇಕ ರಾಜ್ಯಗಳನ್ನು ನಡೆದ ನಂತರ ಕೂಡ ಕೋರ್ಟ್ ಇವತ್ತು ಒಳ್ಳೆ ತೀರ್ಮಾನವನ್ನು ತಗೊಂಡಿದೆ. ಇವತ್ತು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಇವತ್ತು ಒಳ ಮೀಸಲಾತಿಯನ್ನು ಜಾರಿ ಮಾಡುವಂತ ಕೆಲಸ ಮಾಡಿದೆ. ಹಂಗಾಗಿ ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನು ಯಾವ ರೀತಿಯಲ್ಲಿ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಕೇವಲ ರಾಜಕಾರಣಕ್ಕೋಸ್ಕರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕೆಳ ಸಮುದಾಯನ ಬಳಕೆ ಆಗ್ಲಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನೆನಸು ಮಾಡುವಂತ ಕೆಲಸ ಇವತ್ತು ದೇಶದ ಪ್ರಧಾನಮಂತ್ರಿಗಳು ಜೊತೆಲಿ ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಮಾಡಿದೆ. ಹಂಗಾಗಿ ನಾನೆಲ್ಲ ಸಮುದಾಯಗಳ ಜನರಿಗೆ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ನಾನು ಯಾವುದೇ ಮಾತಾಡಕೊಳ್ಳೋ ಸಂದರ್ಭ ಬಂದಂತ ಟೈಮಲ್ಲಿ ನಾನು ಮಾತಾಡ್ತೀನಿ. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನಕ್ಕೆ ಇವತ್ತು ಕೋರ್ಟ್ ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಒಂದು ಆದೇಶವನ್ನು ಕೂಡ ಹೊರಡಿಸುವಂತ ಕೆಲಸ ಆಗಿದೆ. ಅದಕ್ಕೋಸ್ಕರವಾಗಿ ನನ್ನೆಲ್ಲ ಸಮುದಾಯಗಳು ಸಂತೋಷ ಆಗಿದೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಹಿಂದ್.
ಇವತ್ತು ನಮ್ಮೆಲ್ಲರ ಪೂಜ್ಯರ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಶೇಷವಾದಂತ ಒಂದು ಶಕ್ತಿಯ ಮುಖಾಂತರ ಇವತ್ತು ಸಂವಿಧಾನವನ್ನು ರಚನೆ ಮಾಡಿದ್ರು. ಬಹಳ ದಿನಗಳಿಂದ ಹೋರಾಟ ಇತ್ತು, ಏನು ಒಳ ಮೀಸಲಾತಿ ಸಿಗಬೇಕನ್ನುವಂತ ಅನೇಕ ವರ್ಷಗಳಿಂದ ಹೋರಾಟದ ಮುಖಾಂತರ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಒಳ್ಳೆಯ ನಿರ್ಣಯವನ್ನು ತೆಗೆದುಕೊಳ್ಳೋದ್ರ ಮುಖಾಂತರ ಇಡೀ ಜನರಿಗೂ ಸಹಿತ ಒಂದು ಒಳ್ಳೆಯ ಸಂತೋಷ ಸುದ್ದಿಯನ್ನು ಕೊಟ್ಟಿದೆ. ಎಲ್ಲರಿಗೂ ಸಮಾನತೆಯನ್ನು ಕೊಡಬೇಕನ್ನುವಂತ ದೃಷ್ಟಿಯಿಂದ ಇವತ್ತು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ನಿಂದ ಆದೇಶ ಆಗಿದೆ. ನಿಜವಾಗಿ ಬಹಳ ಸಂತೋಷ. ಬಹಳ ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಜಯ ದೊರಕಿದ್ದು ನಮಗೆಲ್ಲರಿಗೂ ಸಂತೋಷ ಅನ್ನುವಂತ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿಗಳಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಳ್ಳೋದ್ರ ಮುಖಾಂತರ ಒಂದು ದೇಶಕ್ಕೆ ದೊಡ್ಡ ಶಕ್ತಿ ನೀಡಿದಂತ ದೊಡ್ಡ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವಂತ ಮಾತನ್ನು ಬಹಳ ಸಂತೋಷದಿಂದ ಹೇಳಬೇಕಾಗ್ತದ. ಇವತ್ತೆಲ್ಲರೂ ಸಹಿತ ಸಂತೋಷನ ಆಚರಣೆ ಮಾಡೋದ್ರ ಜೊತೆಗೆ ಅವರ ಒಂದು ಮಾರ್ಗದರ್ಶನ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಾವೆಲ್ಲರೂ ಬೆಳೆಯೋಣ ಅನ್ನುವಂತ ಮಾತನ್ನು ಹೇಳಿ ಅದು ಏನು ಆಗಮಿಸಿದಂತ ಎಲ್ಲರಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆಗಳು ಸಲ್ಲಿಸಿ ಧನ್ಯವಾದ ಮಾತು ಮುಗಿಸ್ತೇನೆ.
ಇಷ್ಟೇ ಬಹಳಷ್ಟು ಇವತ್ತು ನಮ್ಮ ಹಿರಿಯರಾದಂತ ಮಾಜಿ ಮಂತ್ರಿ ಆದಂತ ಶ್ರೀರಾಮುಲು ಸಾಹೇಬರು, ನಮ್ಮ ಹಿರಿಯರಾದಂತ ಈ ಕ್ಷೇತ್ರ ಶಾಸಕರಾದ ಜನಾರ್ದನರವರು, ನಮ್ಮ ಮಾಜಿ ಶಾಸಕ ಪರಣ್ಣ ಸಾಹೇಬರು, ನಮ್ಮ ವಿಪಕ್ಷ ಪರಣ್ಣರು, ನಮ್ಮ ನಾಗರಾಜಣ್ಣವರು ಎಲ್ಲರೂ ಇವತ್ತು ಈ ಸಂಭ್ರಮ ನಾವು ಆಚರಣೆ ಮಾಡೋದು ನೋಡಿದ್ರೆ ಇದು ಬಹುದಿನದ ಬೇಡಿಕೆ. ಕನಿಷ್ಠ 27 30 ವರ್ಷದಿಂದ ಇವತ್ತು ಬಸವ ಕಲ್ಯಾಣದಿಂದ ಇವತ್ತು ಬೆಂಗಳೂರು ತನಕ ಪಾದಯಾತ್ರೆ ಮಾಡಿ ಹಲವಾರು ಇವತ್ತು ಬೆಳಗಾವಿಯಲ್ಲಿ ಬೆಂಗಳೂರಲ್ಲಿ ಔಷಧಿ ಬಂದ ಟೈಮ್ ಇಡೀ ಸಮಾಜ ಹೋರಾಟ ಮಾಡಿದ್ದು ಏನಂದ್ರೆ ಇವತ್ತು ನಮ್ಮ ಅದೃಷ್ಟ ಅಂದ್ರೆ ಎಲ್ಲರೂ ಅಂತಿದ್ರು ನನಗೆ ಸ್ವತಂತ್ರ ಬಂತು, ಸ್ವತಂತ್ರ ಭಾರತಕ್ಕಂತ ಎಲ್ಲರೂ ಅಂದ್ರು ಕೂಡ ಈ ತೆಳಗ ವರ್ಗ ಧರ್ಮದಲ್ಲಿ ನಿಮ್ಗೆ ಸ್ವತಂತ್ರ ಸಿಕ್ಕಿದ್ದಿಲ್ಲ, ಮೀಸಲಾತಿ ಇತ್ತು, ಆದ್ರೆ ನಿಮ್ಗೆ ಸ್ವತಂತ್ರ ಆಡಳಿತ ಮಾಡಕ್ಕಂತ ಅವಕಾಶ ಇದ್ದಿಲ್ಲ. ಇವತ್ತೇನು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಮಾಡಿದಂತ ಆದೇಶಕ್ಕೆ ನಾವೆಲ್ಲರೂ ಅಭಿನಂದನೆ ಹೇಳ್ಬೇಕಂತ. ಯಾಕಂದ್ರೆ ಈ ಸಂಭ್ರಮ ಇವತ್ತು 75 ವರ್ಷದಲ್ಲಿ ಇವತ್ತು ಸ್ವತಂತ್ರ ದಿನ ಆಗಸ್ಟ್ 15ಕ್ಕೆ ಗಾಂಧಿ ಮಹಾತ್ಮ ಸಿಕ್ಕರ ಆಗಸ್ಟ್ 1ಕ್ಕ ಈ ಎರಡು ಧರ್ಮದಲ್ಲಿ ಸಿಕ್ಕತ್ತೆ ಅಂತ ಕೂಡ ನಾವು ಭಾವಿಸ್ಬೇಕಾಗ್ತದೆ. ಹಂಗಾಗಿ ಬಹಳಷ್ಟು ಇವತ್ತು ನಮ್ಮ ಸರ್ಕಾರದಾಗ ನಮ್ಮ ಹಿರಿಯರಂತ ರಾಮಣ್ಣವ್ರು ಹೇಳಿದ್ರು, ಮೀಸಲಾತಿ ಹೆಚ್ಚಾಗ್ಬೇಕಂದ್ರೂ ಕೂಡ 7% ನಮ್ಮ ST ಸಮಾಜಕ್ಕ, 2% SC ಸಮಾಜಕ್ಕೆ ಅವತ್ತಿನ ಟೈಮ್ನಲ್ಲಿ ಕೂಡ ನಮ್ಮ ಬಿಜೆಪಿ ಸರ್ಕಾರದಾಗ ಹೆಚ್ಚು ಮಾಡಿದಂತ ಟೈಮು ಇವತ್ತು ಆ ಮೀಸಲಾತಿ ಇವತ್ತು ಈ ಎರಡು ಧರ್ಮಕ್ಕ ವರದಾನ ಆಗುತ್ತಂತ ಕೂಡ ನಾವು ಭಾವಿಸ್ಬೇಕೈತೆ. ಹಂಗಾಗಿ ನಮ್ಮ ಬಂದಂತ ಎಲ್ಲ ಹಿರಿಯರು ಕೂಡ ಅವರೆಲ್ಲರಿಗೂ ಅಭಿನಂದನೆ ಹೇಳ್ತೀವಿ. ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತಿನ ಸುಪ್ರೀಂ ಕೋರ್ಟ್ ಅಂತ ಮಾಡಿದ ಜಡ್ಜು ಕೂಡ ಚೆನ್ನಾಗಿ ಆರೋಗ್ಯ ಐಶ್ವರ್ಯ ಇರಲಿ, ಈ ಧರ್ಮಕ್ಕೆ ನ್ಯಾಯ ಕೊಡಿಸ್ತಂತ ಜಡ್ಜ್ ಸಾಹೇಬರು ಕೂಡ ಅವ್ರಿಗೆ ಅಭಿನಂದನೆ ಹೇಳೋದು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.